ಎಲ್ಲರಿಗೂ ನಮಸ್ಕಾರ, ಅಮ್ಮ ಕನ್ನಡ ಚಾನಲ್ಗೆ ಸ್ವಾಗತ. ಬಾತ್ರೂಮ್ ಟೈಲ್ಸ್ ಆಗಿರ್ಬೋದು, ಕೊಳಾಯಿಗಳಾಗಿರ್ಬೋದು, ಬಾತ್ರೂಮಲ್ಲಿ ಯೂಸ್ ಮಾಡುವಂಥ ಬಕೆಟ್ಸು, ಮಗ್ಸು, ಹಾಗೆ ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ ಇರ್ಬೋದು, ಹಾಗೆ ಬಾತ್ರೂಮ್ ಟಾಯ್ಲೆಟ್ದು ಫ್ಲೋರ್ ಇರ್ಬೋದು, ಎಷ್ಟೇ ಕರೆ ಕಟ್ಟಿದರೂ ಈಸಿಯಾಗಿ ನಾವು ಹೇಗೆ ಅದನ್ನು ರಿಮೂವ್ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ. ಸಾಲ್ಟ್ ವಾಟರ್ ಸ್ಟೈನ್ಸ್ ಇದ್ದರೆ ಆ ಟ್ಯಾಪ್ ಮೇಲೆಲ್ಲ ತುಂಬಾ ಕರೆಗಳಾಗ್ಬಿಟ್ಟಿರತ್ತೆ. ಜೊತೆಗೆ ಬಾತ್ರೂಮ್ ಟಾಯ್ಲೆಟಲ್ಲಿ ಯೂಸ್ ಮಾಡೋವಂಥ ಬಕೆಟ್ಸು, ಮಗ್ ಮೇಲೆಲ್ಲ ಕರೆಗಳು, ನೀರಿನ ಕಲೆಗಳ ರೀತಿ ಬಿದ್ದಿರತ್ತೆ. ಸೊ ಅದನ್ನೆಲ್ಲ ರಿಮೂವ್ ಮಾಡೋದಕ್ಕೆ ಇದೊಂದು ಬೆಸ್ಟ್ ಮೆಥಡ್ ಅಂತಲೇ ಹೇಳ್ಬೋದು. ಈ ಥರ ಕಲೆಗಳು ನಿಮ್ಮ ಮನೆಯಲ್ಲೂ ಆಗಿದ್ದರೆ ಟ್ರೈ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮೊದಲನೇದಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಬಾತ್ರೂಮಲ್ಲಿ ಅಥವಾ ಟಾಯ್ಲೆಟಲ್ಲಿ ಟೈಲ್ಸ್ ಏನಿರತ್ತೆ ಗೋಡೆಗೆ ಹಾಕಿರೋದು, ಅಲ್ಲಿ ಏನಂದರೆ ಅರ್ಧದಿಂದ ಕೆಳಕ್ಕೆ ಸ್ವಲ್ಪ ಕೆಳಭಾಗದಲ್ಲಿಯೇ ತುಂಬ ಕರೆ ಆಗಿರುತ್ತೆ, ಮೇಲ್ಭಾಗದಲ್ಲಿ ಅಷ್ಟು ಕರೆ ಆಗಿರಲ್ಲ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹಾಗೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ, ಡೋರ್ ಮೇಲೂ ಅಷ್ಟೇ, ಬಾಗಿಲಿನ ಹಿಂಭಾಗದಲ್ಲೂ ತುಂಬ ಕರೆ ಆಗಿರುತ್ತೆ, ನೀರು ಬಿದ್ದು ಬಿದ್ದು ಕರೆ ಆಗಿರುತ್ತೆ. ಸೊ ಇದನ್ನೆಲ್ಲ ರಿಮೂವ್ ಮಾಡ್ಬೋದು. ಫಸ್ಟು ನಾನು ಅರ್ಧದಿಂದ ಮೇಲೆ ಏನು ಟೈಲ್ಸ್ ಇರುತ್ತೆ, ತುಂಬ ಕರೆ ಆಗದೇ ಇರುವಂಥ ಭಾಗದಲ್ಲಿ ನಾನು ಯಾವಾಗಲೂ ಯೂಸ್ ಮಾಡೋವಂಥ ಒಂದು ಮೆಥಡನ್ನ ತೋರಿಸ್ತೀನಿ. ಸೋಪ್ ವಾಟರನ್ನು ತೊಗೊಂಡಿದ್ದೀನಿ, ಅಂದರೆ ಡಿಟರ್ಜೆಂಟ್ ಪೌಡರನ್ನು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಇಷ್ಟೇ, ಬೇರೆ ಏನೂ ಹಾಕಿಲ್ಲ. ಇದು ನಾನು ತುಂಬ ಏನು ಸ್ಟೈನ್ಸ್ ಎಲ್ಲ ಆಗಿಲ್ಲ ಟೈಲ್ಸು ಅನ್ನೋ ಜಾಗದಲ್ಲಿ ಮಾತ್ರನೇ ನಾನು ಇದನ್ನು ಕ್ಲೀನ್ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಇದಕ್ಕೆ ನೀವು ನಿಮಗೆ ಅನುಕೂಲ ಆಗುವಂಥ ಬ್ರಷನ್ನು ನೀವು ಯೂಸ್ ಮಾಡ್ಬೋದು. ನೋಡಿ, ಈ ಥರ ಬ್ರಷ್ ಆದರೆ ಇಟ್ಕೊಂಡು ಕೈಯಲ್ಲಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಒಂದು ಲೈನಿನ ಕೆಳಗಡೆ ನನಗೆ ತುಂಬಾ ಕರೆ ಆಗಿದೆ, ಹಾಗಾಗಿ ಮೇಲ್ಗಡೆ ಎಲ್ಲ ಅಷ್ಟೇನು ನನಗೆ ಕಲೆಗಳೆಲ್ಲ ಆಗಿಲ್ಲ, ನೀಟಾಗೇ ಇದೆ. ಹಾಗಾಗಿ ನಾನು ಕೇವಲ ಡಿಟರ್ಜೆಂಟ್ ಪೌಡರನ್ನು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ತೊಗೊಂಡಿರೋವಂಥ ಒಂದು ವಾಟರಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಫಸ್ಟ್ ಮೆಥಡು. ಹಾಗೆ ತುಂಬ ಗಲೀಜಾಗಿರೋ ಕಡೆ ಕ್ಲೀನ್ ಮಾಡೋದಕ್ಕೆ ಒಂದು ಪೌಡರನ್ನು ತೋರಿಸ್ತೀನಿ. ತುಂಬಾ ಮ್ಯಾಜಿಕ್ ರೀತಿ ಕೆಲಸ ಮಾಡುತ್ತೆ, ನೀವು ಸಹ ಟ್ರೈ ಮಾಡ್ಬೋದು. ನೋಡಿ, ಈ ರೀತಿ ನಾನು ಡಿಟರ್ಜೆಂಟ್ ವಾಟರನ್ನು ಯೂಸ್ ಮಾಡಿ ಮೇಲ್ಗಡೆ ಟೈಲ್ಸನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಡೋರು ಅಷ್ಟೇ, ತುಂಬ ಕರೆ ಆಗಿದ್ದರೆ ನಾನು ನೆಕ್ಸ್ಟ್ ತೋರಿಸುವಂಥ ಪೌಡರ್ ಏನಿರುತ್ತೆ ಅದನ್ನು ಯೂಸ್ ಮಾಡಿ. ತುಂಬ ಏನು ಕರೆ ಆಗಿಲ್ಲ, ನಾರ್ಮಲಿ ನಾನು ಅವಾಗವಾಗ ಕ್ಲೀನ್ ಮಾಡ್ಕೋತೀವಿ, ಕರೆ ಏನು ಜಾಸ್ತಿ ಆಗಿಲ್ಲ ಅಂತಂದರೆ ಈ ರೀತಿ ಡಿಟರ್ಜೆಂಟ್ ವಾಟರ್ ಏನಿರುತ್ತೆ, ಪೌಡರ್ನ ಮಿಕ್ಸ್ ಮಾಡಿರೋವಂಥ ನೀರು, ಅದನ್ನೇ ನಾವು ಯೂಸ್ ಮಾಡ್ಕೊಬೋದು. ಬ್ರಷಲ್ಲಿ ಫಸ್ಟು ಒಂದು ಸರ್ತಿ ಈ ರೀತಿ ರಬ್ ಮಾಡಿಬಿಟ್ಟು ನೀರು ಹಾಕಿ ತೊಳಿಬೋದು. ಪ್ಲಾಸ್ಟಿಕ್ ಡೋರ್ಸ್ಗಳಾದರೆ ನೀರು ಹಾಕಿ ತೊಳೆದು ಬಿಡ್ಬೋದು. ಈ ರೀತಿ ಮರದ್ದಾದರೆ ಸ್ವಲ್ಪ ನೀರು ಹಾಕಿ ತೊಳೆದ್ರೂ ಮತ್ತೆ ನಾವು ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಬೇಕಾಗತ್ತೆ, ಇಲ್ಲಾಂದರೆ ಮರ ಹಾಳಾಗ್ಬಿಡತ್ತೆ. ಹಾಗಾಗಿ ನೀಟಾಗಿ ಈ ರೀತಿ ಕಡಿಮೆ ಗಲೀಜಿರುವಂಥ ಜಾಗದಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ತುಂಬ ಗಲೀಜಿದೆ ಅನ್ನೋ ಕಡೆ ಕ್ಲೀನ್ ಮಾಡೋದಕ್ಕೆ ನೋಡಿ ಈ ಒಂದು ಪುಡಿನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದೇನಪ್ಪ ಅಂತಂದರೆ ರಂಗೋಲಿ ಪುಡಿ. ಇದಕ್ಕೆ ನಾವು ಕೆಲವೊಂದು ವಸ್ತುಗಳನ್ನು ಹಾಕಬೇಕಾಗತ್ತೆ. ಅದೇನೆಂದರೆ ಫಸ್ಟು ನಾನಿಲ್ಲಿ ಒಂದು 2-3 ಸ್ಪೂನಷ್ಟು ಡಿಟರ್ಜೆಂಟ್ ಪೌಡರನ್ನು ಸ್ವಲ್ಪ ರಂಗೋಲಿ ಪುಡಿಗೆ ಒಂದು 2 ಹಿಡಿಯಷ್ಟು ರಂಗೋಲಿ ಪುಡಿ ತೊಗೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಅಡಿಗೆ ಸೋಡಾ ಇರುತ್ತಲ್ಲ, ಅದನ್ನು ಸಹ ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈ ಮೂರು ವಸ್ತುಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಇದನ್ನು ನಾನು ಈ ಒಂದು ಟಾಯ್ಲೆಟ್ ಬೇಸಿನ್ ಏನಿರುತ್ತೆ ಅದ್ರ ಮೇಲೆ ಈ ರೀತಿ ಉದುರಿಸ್ತಾ ಇದ್ದೀನಿ. ಉದುರಿಸ್ಬಿಟ್ಟು ಆ ಟಾಯ್ಲೆಟ್ ಕ್ಲೀನ್ ಮಾಡೋಂಥ ಬ್ರಷಲ್ಲಿ ಒಂದು ಸರ್ತಿ ರಬ್ ಮಾಡಿ ಬಿಟ್ಬಿಡಿ. ನೆಕ್ಸ್ಟು ನಾವು ಏನು ಬೇರೆ ಕಡೆ ಎಲ್ಲ ತುಂಬ ಗಲೀಜಾಗಿರುವಂಥ ಕಡೆ ಎಲ್ಲ ಕ್ಲೀನ್ ಮಾಡಬೇಕಲ್ಲ, ಅದೆಲ್ಲ ಕ್ಲೀನ್ ಆಗೋಷ್ಟರಲ್ಲಿ ಇದು ಚೆನ್ನಾಗಿ ಸ್ವಲ್ಪ ನೆಂದಿರತ್ತೆ. ಆಮೇಲೆ ನಾವು ಕ್ಲೀನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಒಂದು ಸರ್ತಿ ಈ ರೀತಿ ರಬ್ ಮಾಡಿಬಿಟ್ಬಿಡಿ. ಈಗ ನಾನು ತೋರಿಸಿರೋಂಥ ಪೌಡರ್ ಏನಿದೆ, ರಂಗೋಲಿ ಪುಡಿ ಆಗಿರ್ಬೋದು, ಡಿಟರ್ಜೆಂಟ್ ಪೌಡರ್ ಆಗಿರ್ಬೋದು, ಇದನ್ನು ಜಾಸ್ತಿ ಮಾಡಿ ಇಟ್ಕೊಂಡು ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಅವಾಗವಾಗ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ, ಫ್ಲೋರ್ ಮೇಲೆ ಈ ರೀತಿ ಟೈಲ್ಸ್ ಏನಾದರೂ ಇದ್ದರೆ ಆ ಟೈಲ್ಸ್ ಮೇಲೆ ತುಂಬ ಕರೆ ಆಗಿದ್ದರೆ ಖಂಡಿತ ಅದು ಸಹ ಕ್ಲೀನ್ ಆಗುತ್ತೆ. ನೀವು ಟ್ರೈ ಮಾಡ್ಬೋದು. ಆ ಬಾತ್ರೂಮಲ್ಲಾಗಿರ್ಬೋದು, ಟಾಯ್ಲೆಟಲ್ಲಾಗಿರ್ಬೋದು, ಕೆಳಗಡೆ ಫ್ಲೋರಲ್ಲಿರುವಂಥ ಟೈಲ್ಸ್ ಈ ರೀತಿ ಗಲೀಜಾಗಿದ್ದರೆ ಅದ್ರ ಮೇಲೂ ಸಹ ಈ ಪುಡಿನ ಸ್ವಲ್ಪ ಉದುರಿಸ್ಬಿಟ್ಟು ಬ್ರಷ್ ತೊಗೊಂಡು ರಬ್ ಮಾಡಿದ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಟಾಯ್ಲೆಟ್ ಬೇಸಿನ್ನು ಹಾಗೆ ಆ ಟೈಲ್ಸನ್ನೆಲ್ಲ ನಾನು ರಬ್ ಮಾಡಿ ಬಿಟ್ಟಿದ್ದೀನಿ. ಈಗ ತುಂಬ ಗಲೀಜಿರೋ ಕಡೆ ಕ್ಲೀನ್ ಮಾಡೋದಕ್ಕೆ ಈ ಒಂದು ಪೌಡರ್ ಏನಿರುತ್ತೆ ಇದಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ತೊಗೊಳ್ಳೋಣ. ಈ ಪೌಡರ್ನ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಅಷ್ಟಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಕಂಪ್ಲೀಟಾಗಿ ಬಾತ್ರೂಮು ಮತ್ತು ಟಾಯ್ಲೆಟ್ದು ಟೈಲ್ಸು ಗಲೀಜಾಗಿರೋ ಕಡೆ, ಹಾಗೆ ಹ್ಯಾಂಡ್ ವಾಶ್ ಮಾಡೋವಂಥ ಬೇಸಿನ್ನು ಎಲ್ಲದನ್ನು ಕ್ಲೀನ್ ಮಾಡಬೇಕಾಗಿರೋದ್ರಿಂದ ಕಂಪ್ಲೀಟಾಗಿ ಆ ಪೌಡರ್ ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಎಲ್ಲದಕ್ಕೂ ನಾನು ನೀರು ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ನೋಡಿ ಈ ರೀತಿ ಬ್ರಷಲ್ಲಿ ಅದ್ಕೊಂಡು ಈ ರೀತಿ ರಬ್ ಮಾಡಬೇಕು ಅಷ್ಟೇ. ಎಲ್ಲಿ ತುಂಬ ನಿಮಗೆ ಗಲೀಜಾಗಿದೆ, ಸ್ಟೈನ್ಸ್ ಆಗಿದೆ ಅನಿಸುತ್ತಲ್ಲ, ಆ ಜಾಗದಲ್ಲಿ ಈ ರೀತಿ ರಬ್ ಮಾಡಿ.
ಕೈಗೆ ನೀವು ಬೇಕಂದರೆ ಗ್ಲೌಸನ್ನು ಹಾಕ್ಕೋಬೋದು. ಉಜ್ಜಿದ ತಕ್ಷಣವೇ ತೊಳೆಯೋಕ್ಕೆ ಹೋಗಬೇಡಿ, ಎಲ್ಲ ಕಡೆ ರಬ್ ಮಾಡಿ ಫಸ್ಟು ಒಂದು ಸರ್ತಿ ಈ ರೀತಿ ಎಲ್ಲೆಲ್ಲಿ ನಿಮಗೆ ಕರೆ ಆಗಿದೆ ಅನ್ಸುತ್ತಲ್ಲ ಎಲ್ಲ ಕಡೆ ರಬ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಹ್ಯಾಂಡ್ ವಾಶ್ ಮಾಡೋ ಬೇಸಿನ್ನು. ಸಾಮಾನ್ಯವಾಗಿ ಹ್ಯಾಂಡ್ ವಾಶ್ ಮಾಡೋ ಬೇಸಿನಲ್ಲಿ ಮೇಲ್ಭಾಗ ಎಲ್ಲ ನೀಟಾಗಿ ನಾವು ಉಜ್ಜಿ ಕ್ಲೀನ್ ಮಾಡ್ತೀವಿ, ಆದರೆ ಕೆಳಗಡೆ ನೀರಿನ ಕಲೆಗಳಾಗಿ ಕಲೆಗಳ ರೀತಿ ಕೂತಿರತ್ತೆ. ಸೊ ಅದನ್ನು ಕ್ಲೀನ್ ಮಾಡಲಿಕ್ಕೆ ಈ ಪೌಡರ್ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಕಂಪ್ಲೀಟಾಗಿ ಉಜ್ಜಿ ಸ್ವಲ್ಪ ಹೊತ್ತು ಬಿಟ್ಬಿಡಿ ಅದನ್ನು ಹಾಗೇ. ನೋಡ್ತಾ ಇದ್ದೀರಲ್ಲ, ಒಂದು ಸರ್ತಿ ನಾನು ಆ ಒಂದು ಪೌಡರ್ನ ಹಾಕಿ ಅಪ್ಲೈ ಮಾಡಿ ಆದಮೇಲೆ ಲಾಸ್ಟಲ್ಲಿ ಒಂದು ಸರ್ತಿ ಬ್ರಷ್ ತೊಗೊಂಡು ರಬ್ ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ಫುಲ್ ಟೈಲ್ಸು ಮತ್ತು ಹ್ಯಾಂಡ್ ವಾಶ್ ಮಾಡೋವಂಥ ಬೇಸಿನ್ನು, ಡೋರು, ತುಂಬ ಗಲೀಜಾಗಿದ್ದಂಥ ಡೋರು ಎಲ್ಲದನ್ನು ನಾನು ಇದೇ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನೀರು ಹಾಕಿ ಈ ರೀತಿ ತೊಳೆದ್ಬಿಟ್ರೆ ಆಯಿತು. ಅದಾದಮೇಲೆ ಟೈಲ್ಸನ್ನು ಒಂದು ಸರ್ತಿ ಬಟ್ಟೆನಲ್ಲಿ ಒರೆಸ್ಬಿಡಿ. ಅಂದರೆ ಮೇಲ್ಗಡೆ ಎಲ್ಲ ನಮಗೇನು ಜಾಸ್ತಿ ಗಲೀಜಾಗೋದಿಲ್ಲ, ಹಾಗಾಗಿ ನೀಟಾಗಿ ಒರೆಸ್ಬಿಡಿ, ನೀರಿನ ಕಲೆಗಳು ಬೀಳೋದಿಲ್ಲ. ನೆಕ್ಸ್ಟ್ ನಾನು ನೋಡಿ ಈ ರೀತಿ ತುಂಬ ಕರೆಯಾಗಿರುವಂಥ ಬಕೆಟು, ಮಗ್ಗಳು ಯಾವುದೇ ಆಗಿರ್ಬೋದು, ನಾವು ಇದೇ ಒಂದು ಪೌಡರ್ ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಯೂಸ್ ಮಾಡಿಕೊಂಡೇ ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ನೀರು ಹಾಕಿ ಕಲಸಿ ತೊಗೊಂಡಿರೋವಂಥ ಪೌಡರ್ ಇದು. ಬೇಕಂದರೆ ನೀವು ಪೌಡರ್ನ ನೀರು ಹಾಕದೆ ಬರೀ ಪೌಡರನ್ನೇ ಇಟ್ಕೊಂಡು ಬ್ರಷಲ್ಲಿ ಅದ್ದಿ ಅದ್ದಿ ಉಜ್ಜಿ ತೊಳಿಬೋದು. ಆವಾಗಲೂ ಅಷ್ಟೇ ತುಂಬ ನೀಟಾಗಿ ಹೋಗುತ್ತೆ ನಿಮಗೆ. ನಾನಿಲ್ಲಿ ಆಲ್ರೆಡಿ ನೀರು ಹಾಕಿ ಮಿಕ್ಸ್ ಮಾಡಿ ತೊಗೊಂಡಿರೋದ್ರಿಂದ ಮತ್ತು ಬೇರೆ ಪೌಡರ್ ಏನು ತೊಗೊಳ್ತಾ ಇಲ್ಲ, ಇದನ್ನೇ ನಾನು ಕಂಪ್ಲೀಟ್ ಎಲ್ಲದಕ್ಕೂ ಯೂಸ್ ಮಾಡ್ತಾಯಿದ್ದೀನಿ. ಬರೀ ಪೌಡರ್ನೇ ತೊಗೊಂಡ್ರೆ ನಿಮಗೆ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ಒದ್ದೆ ಮಾಡಿರೋಂಥ ಬ್ರಷಲ್ಲಿ ಅದ್ದಿ ಅದ್ದಿ ಉಜ್ಜಿಬಿಟ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಈ ರೀತಿ ಎಲ್ಲದನ್ನು ಉಜ್ಕೊಂಡು ತೊಳೆದ್ರೆ ಆಯಿತು. ನೀಟಾಗಿ ಎಷ್ಟೇ ಕರೆ ಇದ್ದರೂ ಸಹ ನೀಟಾಗಿ ಹೋಗುತ್ತೆ. ಹೆಚ್ಚೇನು ಶ್ರಮ ಪಡದೆ ನೋಡಿ ಈ ರೀತಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಬಕೆಟ್ಗಳೆಲ್ಲ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ಈ ರೀತಿ ತುಂಬ ಕರೆಯಾಗಿರುವಂಥ ಟ್ಯಾಪ್ಸ್ ಎಲ್ಲ ಏನಿರುತ್ತೆ, ಸಾಲ್ಟ್ ವಾಟರ್ ಸ್ಟೇನ್ಸ್ ಇರ್ಬೋದು, ಅದನ್ನೆಲ್ಲ ರಿಮೂವ್ ಮಾಡಲಿಕ್ಕೆ ಈ ಪೌಡರ್ ತುಂಬಾ ಹೆಲ್ಪ್ ಆಗುತ್ತೆ. ನೀವು ನೀರಲ್ಲಿ ಬೇಕಾದರೂ ಮಿಕ್ಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು, ಇಲ್ಲಾಂತಂದರೆ ಹಾಗೆ ಡ್ರೈ ಪೌಡರ್ನೇ ತೊಗೊಂಡು ಮಿಕ್ಸ್ ಮಾಡದೆ, ನೀರು ಮಿಕ್ಸ್ ಮಾಡದೆ ಹಾಗೆಯೇ ಡ್ರೈ ಪೌಡರಲ್ಲೂ ಸಹ ಟ್ಯಾಪ್ಸ್ನೆಲ್ಲ ಉಜ್ಜಿ ಕ್ಲೀನ್ ಮಾಡಿ ತೊಳಿಬೋದು. ಪೌಡರ್ನಲ್ಲಿ ಒಂದು ಸರ್ತಿ ಕ್ಲೀನ್ ಮಾಡಿ ಆದಮೇಲೆ ನಾನಿಲ್ಲಿ ಟೂತ್ ಪೇಸ್ಟನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಟೂತ್ ಪೇಸ್ಟಲ್ಲಿ ರಬ್ ಮಾಡೋದ್ರಿಂದ ಏನಂದರೆ ಶೈನಿಂಗ್ ಇರುತ್ತೆ, ಆ ಒಂದು ಸ್ಟೀಲ್ ಟ್ಯಾಪ್ಸ್ ಎಲ್ಲ ತುಂಬ ಶೈನಿಂಗ್ ಆಗಿರುತ್ತೆ ತೊಳೆದ ಮೇಲೆ ನಿಮಗೆ. ಹಾಗಾಗಿ ಲಾಸ್ಟಲ್ಲಿ ಟೂತ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ನಾವು ಕಂಪ್ಲೀಟ್ ಬಾತ್ರೂಮು, ಟಾಯ್ಲೆಟ್ದು ಟೈಲ್ಸು, ಟ್ಯಾಪ್ಸು, ಫ್ಲೋರು, ಹಾಗೆ ಟಾಯ್ಲೆಟ್ ಬೇಸಿನ್ ಇರ್ಬೋದು, ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ್ನು, ಬಕೆಟ್ಸು, ಮಗ್ಸು ಎಲ್ಲದನ್ನು ಕ್ಲೀನ್ ಮಾಡ್ಕೋಬೋದು. ನೀವು ಒಂದು ಸರ್ತಿ ಟ್ರೈ ಮಾಡಿ ಹಾಗೆ ಕಮೆಂಟ್ ಮಾಡಿ ತಿಳಿಸಿ.